ಹಲೋ ಫ್ರೆಂಡ್ಸ್, ಎಲ್ಲಾರ್ಗೂ ನಮಸ್ಕಾರ. ಎಲ್ಲಾರ್ಗೂ ಹೊಸ ವಿಡಿಯೋದಾಗ ಸ್ವಾಗತ ಸುಸ್ವಾಗತ. ಇವತ್ತು ನಾವೇನ್ ಮಾಡಾಕತ್ತೇವಪ್ಪ ಅಂತಂದ್ರೆ ಎಕ್ಸ್ಪಿರಿಮೆಂಟ್ ಮಾಡಾಕತ್ತೀವ್ರಿ. ಎಕ್ಸ್ಪಿರಿಮೆಂಟ್ ಏನಪ್ಪ ಅಂತಂದ್ರೆ ಬಿಸಿಲು ನೋಡಾಕತ್ತೀರಿ ಹೆಂಗೈತಿ? ಏನಾತ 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 ಏನಾತ? ಎದಕ್ ಜಗಳ ಮಾಡಾಕತ್ತೀರಿ? ಎದಕ್ ಜಗಳ ಮಾಡಾಕತ್ತೀರಿ? ಮಾಡ್ಯಾನ ಮಕ್ಕಳ ಮಾತಾಡಕತ್ತೀನಿ ಇಲ್ಲ ಅಲ್ಲಿ. ಸಮಾಧಾನ ಮಾಡ್ಕೊರಿ, ಆಮೇಲೆ ಜಗಳ ಮಾಡೋಣಂತ ಮೂರು ಮಂದಿ. ಬಿಸಿಲು ಭಾಳ ಐತಂತೇಳಿ ನಾವು ದೋಸ್ತರು ಕೂಡಿ ಏನು ಪ್ಲ್ಯಾನ್ ಮಾಡ್ಕೊಂಡ್ವಿ ಅಂದ್ರೆ, ನಮ್ಮ ಊರಾಗ ಕೆರೆ ಐತಪ್ಪ ನಡ್ರಿ ಈಜಾಡ್ ಬರೋಣ ಅಂತೇಳಿ ಪ್ಲ್ಯಾನ್ ಎಲ್ಲ ಆತ್ರಿ ನಮ್ದು. ಎಲ್ಲ ಪ್ಲ್ಯಾನ್ ಆಗಿ ಏನಾತಂದ್ರ ಮನಿಂತ್ರ ಹೊರಗೆ ಕಾಲಿಟ್ಟು ನಾವ ನಮ್ಮ ಅವ್ವನ್ ಚಾಲು ಆಗ್ಬಿಡ್ತ್ರಿ. ಅವಾಗ ಹೋಕೋಳು ಚಾಲು ಮಾಡಿಬಿಟ್ಲಾಕಿ ಲಬಾ ಬಾ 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 ಅಂತೇಳಿ. ಎದಕ್ಕೆ ಹೇಳ್ರಿ, ನಿನಗೆ ಈಜಾಡಾಕ ಬರುದಿಲ್ಲ, ಕೆರಿಗೆ ಹೋಗಿ ಎದಕ್ಕೆ ಈಜಾಡ್ತಿ, ಇಲ್ಲೇ ಮನ್ಯಾಗ ನೀರ್ ಐತಿ ಜಳಕ ಮಾಡಂತೇಳಿ ಹೋಕೊಳಕತ್ತ ಬಿಟ್ಲರಿ ಆಕಿ.
有人，
ನಮಗೂ ಗೊತ್ತಾತ್ರಿ ಅದು. ನಾವು ಮೂರು ಮಂದಿ ಕುಂತು ಮಾತಾಡ್ಕೊಂಡ್ವಿ, ಹೌದ್ಲೇ ದೋಸ್ತ, ಕೆರಿಗೆ ಹೋದ್ರ ಮೊದ್ಲ ನಮ್ಗೆ ಈಜಾಡಾಕ ಬರುದಿಲ್ಲ, ಮತ್ತು ಮುಳುಗಿ ಸತ್ತಿ ಅಂದ್ರೆ ಏನು ಮಾಡ್ತಿ ಅಂತೇಳಿ ನಾವೇನು ಮಾಡಿದ್ವಿ ಗೊತ್ತ್ರಿ, ಸ್ವಿಮ್ಮಿಂಗ್ ಪೂಲಿಗೆ ಹೋಗುಣ ಅಂತೇಳಿ ಪ್ಲ್ಯಾನ್ ಆತ್ರಿ ನಮ್ದು. ಮಾತಾಡ್ಕೊಂಡ್ವಿ ಸ್ವಿಮ್ಮಿಂಗ್ ಪೂಲ್ ಹೋಗುನಪ್ಪ ಅಂತೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಏನು ಮಾಡಿದ್ವಿ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಕಡೆ ಹೋದ್ವಿ ರೀ. ಸ್ವಿಮ್ಮಿಂಗ್ ಪೂಲ್ನವ್ರು ಏನಂತಾರೆ ಗೊತ್ತ್ರಿ, ಒಬ್ರಿಗೆ 200, ಮೂರು ಮಂದಿಗೆ 600 ರೂಪಾಯಿ ಅಂದ್ರಿ ಅವ್ರು. ನಾವು ಬಡೂರು, ಎಲ್ಲಿಂತ್ರ ರೊಕ್ಕ ತರ್ಬೇಕು ಹೇಳ್ರಿ? ಹಾಂ, ಮನ್ಯಾಗ ಒಂದು 10 ರೂಪಾಯಿ ಕೇಳಿದ್ರೆ ಎಲ್ಲಿಂತ್ರ ತರ್ಬೇಕು ರೊಕ್ಕ? ನಾವೇನು ರೊಕ್ಕದ ಗಿಡ ಹುಡ್ಸೇವನ ಮಬ್ಬಡಿಸಿ ಮಗನ ಅಂತೇಳಿ ಮುಕ್ಕುಳಿ ಮೇಲೆ ಒದ್ದು ಕಳಿಸ್ತಾರ್ರಿ ನಮಗೆ.
1, 2, 3, 4.
4210 ರೂಪಾಯಿ ಅದಾವ ನನ್ನ ಕಡೆ.
ಇದ 2.5 ಅದ ನೋಡ. ಹಡೋರಿ ಆತ್ ತಗೋ, ರಾತ್ರಿ ಪಾರ್ಟಿಗೆ ಹೆಚ್ಚ.
ರೊಕ್ಕ ಇಟ್ಕೊಳ್ಳಿ ಮಬ್ಬಡಿಸಿ ಮಗನ, ನಮ್ಮ ಕಡೆ ರೊಕ್ಕ ಇಲ್ಲ ಅಂತ ಹೇಳಕತ್ತೆ, ನೀವು ಎಣಸ್ಕೊಂಡು ನಿಂತೀರಲ್ಲ, ಒಳಗೆ ಇಟ್ಕೋ.
ಓ ಸಾರಿ ಸಾರಿ ದೋಸ್ತ.
ಏ ಒಳಗೆ ಇಟ್ಕೊಳ್ಳಿ ಅವನ.
有人，
ಈಗ ನಾವು ತಂದಿದ್ದ ಸ್ವಿಮ್ಮಿಂಗ್ ಪೂಲ್ನಾಗ ಹವಾ ಹಾಕೊಂಡ್ ಬರ್ರಿ. ಇದ ನೋಡ್ರಿ ನಾವು ತಂದಿದ್ದ ಸ್ವಿಮ್ಮಿಂಗ್ ಪೂಲ್ ಹೆಂಗ್ ಕಾಣಕತೈತಿರಿ ನಿಮಗೆ? ಹೊಚ್ಗಳು ಚಾದರ್ಗತೆ ಕಾಣಕತೈತಿಲ್ರಿ? ಚಾದರ್ ಅಲ್ರಿ ಇದ, ಇದ ಒಂದು ಪುಗ್ಗಾರಿ, ದೊಡ್ಡದು ಸ್ವಿಮ್ಮಿಂಗ್ ಪೂಲ್ ಗತೆ ಪುಗ್ಗ ಐತಿದ. ಇದನ್ನೇನು ಮಾಡೋಣ ಅಂತಂದ್ರೆ ಇದ್ರಾಗ ಹವಾ ತುಂಬುನ. ನಾವೇನಾರ ನಮ್ಮ ಬಾಯಿಲೆ ಉಫ್ ಉಫ್ ಅಂತೇಳಿ ಉಬ್ಬಿದ್ವಿ ಅಂದ್ರೆ ನಾವು ಖಲಾಸ್ ಆಕ್ಕೇವಿ, ಆದ್ರೆ ಇದು ಉಬ್ಬುದಿಲ್ರಿ. ಅದಕ್ಕೆ ಇದು ನಮ್ದಲ್ಲಿ ತಳಗ ಮಿಷಿನ್ ಐತ್ರಿ ಒಂದು, ಅದು ತೋರಿಸ್ತೇನೆ ಬರ್ರಿ ನಿಮ್ಗೆ. ಅದರ್ಲೆ ಇದ್ರೊಳಗೆ ಹವಾ ತುಂಬಿದ್ವಿ ಅಂದ್ರೆ 5 ನಿಮಿಷನ್ಯಾಗ ಉಬ್ಬಿ ಬಿಡ್ತೈತ್ರಿ ಇದು. ಬರ್ರಿ ತಳಗ ಹೋಗುನು. ಇದ ನೋಡ್ರಿ ಅದು ಹವಾ ಹಾಕು ಮಷೀನ್. ಇದೇನಾರ ಚಾಲು ಮಾಡಿದ್ವಿ ಅಂದ್ರೆ 5 ನಿಮಿಷನ್ಯಾಗ ಉಬ್ಬೆ ಬಿಡ್ತೈತ್ರಿ ಅದು ಪುಗ್ಗ. ಅದಕ್ಕೆ ಏನು ಮಾಡೋಣ ಅಂದ್ರೆ ಇದ್ರ ಐತಲ್ಲ ಸ್ವಿಚ್ ಕರೆಂಟ್ನ್ಯಾಗ ಹೊಕ್ಕಿಸಿ ಬಟನ್ ಪಟ್ ಅಂತೇಳಿ ಚಾಲು ಮಾಡಿ ಹವಾ ತುಂಬುನ್ ನಡ್ರಿ. ಬರ್ರಿ ನಡಿಲೆ ದೋಸ್ತೆ, ತಾಯಿಲೆ ಅದ ಸ್ವಿಚ್ ಹಾಕಿಲ್ಲ.
ಚಾಲು ಮಾಡ ಬಟನ್.
ಲಘು ಲಘು ಬಿಚ್ಚಲಿ, ಎಷ್ಟೊತ್ತು ಮಾಡಾಕತ್ತಿ?
ತಡಿ.
ಏನಾರ ಒಂದ್ ಕೆಲಸ ಹೇಳಿದ್ರ ಹಿಂಗ ಮಾಡ್ತೀಯಲ್ ನೀ.
ಅಯ್ಯ ಬಿಚ್ಚನ್ ಇಲ್ಲಿಗೆ.
ಆ ತಾಯಿ ಈಸಾಡ್ತಾ ಅದನೆ. ಇದ್ ನೋಡಾಕತ್ತಿ ಏನಿದ?
ಹಾ ಹಾ
ಇದ್ರ ಬುಚ್ಚಳ ನೋಡಿದ, ಹವಾ ತುಂಬುದು ಇದ್ರಾಗ. ಇದ್ರಾಗ ಐತಲ್ರಿ, ಇದು ಪೈಪ್ ಹೊಕ್ಕಿಸಿ ಹವಾ ತುಂಬುನೀಗ. ಚಾಲು ಮಾಡ್ಲಿ.
ಚಾಲು ಮಾಡ್ಲಿ ಏನ್ಲಿ?
ಮತ್ತೇನ್ ಮಾಡವ್ ನೀ? ಎದಕ್ ಕಳ್ಸೇವಿ? ಬಂದ್ ಮಾಡಕ್ ಕಳ್ಸೇವಿ ನಿನಗ? ಚಾಲು ಮಾಡ್ಲಿ.
ಹಾ ಚಾಲು ಮಾಡಾಕತ್ತೀನಿ ನೋಡ.
ಹವಾ ಬರಾಕತ್ತಿದ್ ನೋಡ್ತೀರೇನ್ರಿ ಇದ್ರಾಗ? ಇದ್ರಾಗ ಹಾಕೋನೀಗ ಇದನ್ನ. ನೋಡ್ರಿ ಹೆಂಗ ಆಗಾಕತ್ತೈತಿ ಸ್ವಿಮ್ಮಿಂಗ್ ಪೂಲ್. 50% ಅಷ್ಟ ಉಬ್ಬೈತ್ರಿ ಈಗಿದೆ. ಇನ್ನೊಂದು 50% ಹವಾ ಹೋತಂದ್ರ ಅದ್ರ ಒಳಗ ಮಸ್ತ್ ಚೌಕ್ ರೌಂಡ್ ಆಕ್ಕೇತ್ರಿ ಅದ. ಅದ್ರಾಗ ನೀರ್ ಹಾಕಿ ಮಸ್ತ್ ಈಜಾಡ್ತೇವೆ ನೋಡ್ರಿ ದೋಸ್ತ. ಎಷ್ಟ್ ಹವಾ ಹೋಕ್ಕೇತ ಅಷ್ಟು ಹಾಕದ್ರಾಗ ಹವಾ
ಫುಲ್ ಹಾಕಾಕತ್ತೇನೆ.
ಫುಲ್ ಹಾಕ್ ಫುಲ್ ಹಾಕದ್ರಾಗ.
ಬಿಡುದು ಬ್ಯಾಡ ಇವತ್ತ, ಬಿಸಿಲು ಭಾಳ ಐತಿ, ಈಜಾಡುದ ಇವತ್ತ.
ಒಡೆ ಒಂಬತ್ತೆ ದೋಸ್ತೆ, ನೋಡಿ ಹೆಂಗಾಗೈತಿ ಸ್ವಿಮ್ಮಿಂಗ್ ಪೂಲ್. ಹೆಂಗ್ ಕಾಣಕತ್ತಿತ್ ಹವಾ ಹಾಕೋಕ್ಕಿಂತ ಮುಂಚೆ ಸಣ್ಣದೈತೇನಪ್ಪ ಅನ್ಕೊಂಡಿದ್ದಿರಿ ನೀವು.
ಅಗರ್ಕ
ನಿಂದ್ರಸದಕ್ಕ.
ಹೆಂಗ್ ದೊಡ್ಡದೈತ್ ನೋಡಿ ಹಂಗೆ.
ಹಾ
ಒಡಿ ಒಂಬತ್ತೆ, ನಡಿ ನಡಿ, ಹೋಗ್ಲಿ ಮ್ಯಾಲ ಹೋಗ್ಲಿ ಹಂಗೆ.
ಅಗರ್ಕ ಅಗರ್ ತಗೊಂಬರ್ರಿ.
ಮ್ಯಾಲ ಎಬ್ಬಿಸ್ಬೇಡ, ಅಷ್ಟೇ ಎಬ್ಬಿಸ್ಬೇಡ ದೋಸ್ತೆ. ಮ್ಯಾಲ ಹತ್ತಾಗತ್ತೈತಿ. ಹಾ ನಡಿ, ಬಾ ಬಾ ಬಾ. ರೈಟ್ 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 ರೈಟ್, ಹೋಗ್ಲಿ ಹೋಗ್ಲಿ. ಹಾ ನಡ್ರಿ, ಬರ್ಲಿ. ಹಾ ಎಬ್ಬಿಸ್ಕೊ ಹಂಗೆ.
ಲೋರಿ ಲಲ್ಲ ಲೋರಿ ಲಲ್ಲ ಲಲ್ಲ.
ಹಾ ಸರಿ.
ಬರಬ್ಬರಿ ಸೆಟ್ ಆತ್ ನೋಡೋದು ಇಲ್ಲಿ. ಬಿಸಿಲು ಮಸ್ತ್ ನೆತ್ತಿ ಮೇಲೆ ಏರೈತಿ.
ನಾ ಹಿಂಗ್ ಕುಂತ ಬಿಡ, ನಾ ಹಿಂಗ ಕುಂತ ಬಿಡ ಮುಲ್ಯಾಗ ಒಂದ್.
ಪೈಪ್ ತಗೋಲೆ, ಪೈಪ್ ತಗೋ, ನೀರ್ ತುಂಬು ಇದ್ರಾಗ.
ಫಸ್ಟ್ ಆ ಬಕೆಟ್ನಾಗ ಇನ್ನೂ ಹಾಕುನ.
ಬೇಡ, ಬಕೆಟ್ನಾಗಿನು ಬೇಡ, ಡೈರೆಕ್ಟ್ ಪೈಪ್ನಾಗಿಂದ.
ಹಾ.
ಹೋಗ್.
ಡುಮುಕ್.
ನೋಡ್ರಿ, ಈಗ ಸ್ವಿಮ್ಮಿಂಗ್ ಪೂಲ್ದಾಗ ನೀರ್ ತುಂಬಿದ್ವಿ, ನೀರಂತೂ ಫುಲ್ ತುಂಬ್ಯಾವ. ಈಗ ಏನು ಮಾಡ್ತೀವಿ ಅಂದ್ರೆ ಇದ್ರಾಗ ಈಜಾಡ್ತೇವಿ. ಬಿಸಿಲು ಒಂದು ಭಾಳ ಹತ್ತಾಕತೈತಿ. ಈಗ ಈಜಾಡಿ ಸ್ವಲ್ಪ ಮೈ ಹಗರ್ ಮಾಡ್ಕೋತೇವಿ, ತಂಪಾಕ್ಯೇವ್ ಸ್ವಲ್ಪ. ನಿಮಗೂ ಏನು ಹೇಳುದಪ್ಪ ಅಂತಂದ್ರೆ, ಕೆರ್ಯಾಗ ಹೋಗಿ ಈಜಾಡಕ್ಕೆ ಹೋಗ್ಬೇಡ್ರಿ. ಎದಕ್ಕೆ ಹೇಳ್ರಿ, ಟೈಮ್ ಚಲೋ ಇರುವುದಿಲ್ಲ. ನಿಮ್ಮ ಟೈಮ್ ಏನಾರ ಕೆಟ್ಟಿತ್ತಂದ್ರೆ ಅಲ್ಲೇ ಮುಳುಗಿ ಸತ್ರ ಏನು ಮಾಡೋದು? ಮತ್ತು ತೆಗ್ಗು ಭಾಳ ಇರ್ತಾವು, ರಾಡಿ ಇರ್ತೈತಿ, ರಾಡಿನ್ಯಾಗ ಕಾಲು ಸಿಕ್ಕೊಂಡು ಅಲ್ಲೇ ಒಳಗೆ ಮುಳುಗಿ ಸತ್ರ ಮತ್ತು ನಿಮ್ಮ ಮನ್ಯಾಗಿನವ್ರ ಪರಿಸ್ಥಿತಿ ಹೆಂಗೆ? ಸ್ವಲ್ಪ ಮನ್ಯಾಗಿನವ್ರ ಬಗ್ಗೆ ಯೋಚನೆ ಮಾಡಿ ಮುಂದಿನ ಹೆಜ್ಜೆ ಹಿಂಗೆ ಇಡ್ರಿ ಟಪಕ್ ಅಂಥೇಳಿ. ಅದಕ್ಕೆ ಈಗ ನಾವು ಜಾಸ್ತಿ ಏನು ಮಾತಾಡೋದಿಲ್ಲ, ನಾವೀಗ ಈಜಾಡ್ತೇವಿ ನೋಡ್ರಿ. ಫುಲ್ ಮಜಾ ಬರತೈತೆ.